Kannadiga channel Y ಟಿಯಿಂದ doctor S S Tallur ಮಾಡುವ ವಂದನೆಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ನಮ್ಮ ಜೀವನದಲ್ಲಿ ಎದುರಾಗಿ ಎದುರಾಗುವಂಥ ಘಟನೆಗಳನ್ನು ನಾವು ಜೀವನ ಪರ್ಯಂತ ಮರೀಲಿಕ್ಕೆ ಸಾಧ್ಯ ಆಗದೇ ಇರುವಂಥ ಒಂದು ಸನ್ನಿವೇಶಗಳನ್ನು ಕೂಡ ನಾವು ಎದುರಿಸ್ತಿರ್ತೀವಿ ಹಾಗೂ ಅವುಗಳನ್ನು ಅನುಭವಿಸ್ತಿರ್ತೀವಿ ಅನ್ನುವಂಥ ಮಾತು ಎಷ್ಟು ಸತ್ಯವೋ, ನಮಗೆ ಜೀವನದಲ್ಲಿ ನಮ್ಮ ಕಷ್ಟ ಕಾಲದಲ್ಲಿ ಜೀವ ಹೋಗುವಂಥ ಪರಿಸ್ಥಿತಿಯಲ್ಲಿ ನಮ್ಮನ್ನು ಯಾರು ರಕ್ಷಣೆ ಮಾಡ್ತಾರೆ, ನಮ್ಮ ಜೀವಕ್ಕೆ ಜೀವವಾಗಿ ಯಾರು ನಿಲ್ತಾರೆ, ನಮ್ಮ ಒಂದು ಒಳಿತಿಗಾಗಿ ನಮ್ಮ ಉಳಿವಿಗಾಗಿ ಯಾರೇ ಯಾರು ಪರಿಶ್ರಮ ಪಡ್ತಾರೆ ಅನ್ ಅಂಥವರನ್ನು ನಾವು ನಮ್ಮ ಜೀವಿತದ ಉದ್ದಕ್ಕೂ ಕೂಡ ಮರೆಯಬಾರದು. ಅವರ ಒಂದು ವಸ್ತುಸ್ಥಿತಿಯನ್ನು, ಪರಿಸ್ಥಿತಿಗಳನ್ನು ಅರಿತುಕೊಂಡು ನಾವು ನಮ್ಮ ಜೀವನದಲ್ಲಿ ಅವರ ಪರಿಶ್ರಮವನ್ನು ಅಳವಡಿಸಿಕೊಳ್ಬೇಕಾದಂಥ ಒಂದು ಮಾನವೀಯತೆಯ ಧರ್ಮ ನಮ್ಮ ಭಾರತೀಯರ ಧರ್ಮ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದರೆ ಇತ್ತಿತ್ತಲಾಗಿ ಮಾನವೀಯತೆಯೇ ಮರೆಯಾಗಿ ಹೋಗಿರ್ತಕ್ಕಂಥ ಈ ಸಂದರ್ಭದಲ್ಲಿ, ಈ ದಿನಮಾನಗಳಲ್ಲಿ ಜೀವದ ಹಂಗು ತೊರೆದು ಪ್ರಾಣ ರಕ್ಷಣೆಯನ್ನು ಮಾಡಿರ್ತಕ್ಕಂಥ ಮಾಡ್ತಿರ್ತಕ್ಕಂಥ ಎಷ್ಟೋ ಜನ ಪುಣ್ಯವಂತರು ಕೂಡ ಈಗ ನಮ್ಮ ನಡುವೆ ಇದ್ದಾರೆ. ಅವರ ಒಂದು ಪ್ರಸ್ತುತಿಯನ್ನು ನಾವು ಕಾಣ್ತಾ ಇದ್ದೇವೆ ಅನ್ನುವಂಥ ವಸ್ತುಸ್ಥಿತಿಯನ್ನು ಕೂಡ ನಾವು ಅವಲೋಕನೆ ಮಾಡಿದಾಗ ಈಗಲೂ ಕೂಡ ಮಾನವೀಯತೆ ನಮ್ಮ ಭರತ ಭೂಮಿಯಲ್ಲಿ ಇನ್ನೂ ಅಜರಾಮರವಾಗಿ ಉಳಿದಿದೆ ಅಂತಲೇ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದರೆ ಎಷ್ಟೋ ಸಂದರ್ಭಗಳಲ್ಲಿ ನಾವು ಯಾವುದೇ ಪರಿಸ್ಥಿತಿಯಲ್ಲೂ ಕೂಡ ನಮ್ಮ ಜೀವವನ್ನು ಹೋಗುವಂಥ ಪರಿಸ್ಥಿತಿಯಲ್ಲಿ ಇದ್ದಾಗ ಅವರು ತಮ್ಮ ಜೀವದ ಹಂಗು ತೊರೆದು ನಮ್ಮ ಜೀವಕ್ಕೆ ಜೀವವನ್ನು ಕೊಟ್ಟು ಅವರು ನಮ್ಮನ್ನು ಬದುಕಿಸ್ತಿರ್ತಾರಲ್ಲ, ಅವರೇ ನಮ್ಮ ನಿಜವಾದ ಆಪದ್ ಬಾಂಧವರು, ನಮ್ಮ ಪಾಲಿನ ದೇವರು ಅನ್ನುವಂಥ ಒಂದು ಪರಿಕಲ್ಪನೆಯನ್ನು ನಾವು ಹೊಂದಬೇಕು. ಅದರಂತೆ ನಾವು ಅವರನ್ನು ಜೀವನದುದ್ದಕ್ಕೂ ನಾವು ಸ್ಮರಿಸಬೇಕು ಅನ್ನುವಂಥ ಒಂದು ಮಾತಿನೊಂದಿಗೆ ಮುಂದೆ ನಾನು ಹಲವಾರು ನಿದರ್ಶನಗಳನ್ನು ನೀಡ್ತಾ ಈ ಸಂಚಿಕೆಯನ್ನು ಪ್ರಸ್ತುತಪಡಿಸ್ತಾ ಇದ್ದೀನಿ. ಹೀಗಿರುವಾಗ ನೀವೆಲ್ಲರೂ ಕೂಡ ಖಂಡಿತವಾಗಿಯೂ ಪೂರ್ತಿ ವಿಡಿಯೋಗಳನ್ನು ವಿಡಿಯೋವನ್ನು ನೋಡಿ ನಿಮ್ಮ ಸಂಪೂರ್ಣ ಅಭಿಪ್ರಾಯವನ್ನು ನನಗೆ ತಿಳಿಸ್ತೀರಾ ಅನ್ನುವಂಥ ಆಶಾಭಾವನೆಯೂ ಕೂಡ ನನಗೆ ಇದೆ. ಯಾಕಂದ್ರೆ ವಿಜಯಪುರ ಜಿಲ್ಲೆಯ ಲಚ್ಯಾಣ ಅನ್ನುವಂಥ ಒಂದು ಗ್ರಾಮ, ಆ ಗ್ರಾಮದಲ್ಲಿ ಹಲವಾರು ದಿನಗಳಿಂದ, ಹಲವಾರು ದಿನ ಏನು ಹಲವಾರು ದಶಕಗಳಿಂದ ಅಲ್ಲಿ ನೀರಿನ ಕೊರತೆ ಅತಿಯಾಗಿ ಇರೋದು ಕೂಡ ಅಷ್ಟೇ ಸತ್ಯವಾದಂಥ ವಿಷಯ. ಯಾಕಂದ್ರೆ ಬಿಜಾಪುರ ಜಿಲ್ಲೆಯು ಮೊದಲಿನಿಂದ ಕೂ ಮೊದಲಿನಿಂದಲೂ ಕೂಡ ಬರಗಾಲ ಪ್ರದೇ ಬರಗಾಲ ಪೀಡಿತವಾದಂಥ ಜಿಲ್ಲೆ ಅನ್ನುವಂಥ ಕುಖ್ಯಾತಿಗೆ, ಅಪಖ್ಯಾತಿಗೆ ಒಳಗಾಗಿರುವುದು ಕೂಡ ಅಷ್ಟೇ ಸತ್ಯ. ಪಂಚನದಿಗಳು ಹರಿದಿದ್ದರೂ ಕೂಡ ಆ ಒಂದು ಜಿಲ್ಲೆ ಒಂದು ನೀರಿನ ಅಭಾವದಿಂದ ತತ್ತರಿಸ್ತಿರ್ತಕ್ಕಂಥ ಒಂದು ಸನ್ನಿವೇಶ ಮೊದಲಿನಿಂದಲೂ ಕೂಡ ನಾವು ನೋಡ್ತಾ ಬಂದಿದ್ದೇವೆ. ಹೀಗಿರುವಾಗ ಇತ್ತಿತ್ತಲಾಗಿ ಅಲ್ಲಿಯ ರೈತರು ರೈತರು ತಮ್ಮ ಜಮೀನುಗಳಲ್ಲಿ ಬೋರ್ವೆಲ್ಗಳನ್ನು ಕೊರೆಸಿ ಆ ಬೋರ್ವೆಲ್ಗಳ ಮುಖಾಂತರ ದೊರೆತ ನೀರನ್ನು ಬಳಸಿಕೊಂಡು ಅಲ್ಲಲ್ಲಿ ಅಲ್ಲಲ್ಲಿ ತಮ್ಮ ಜೀ ಹೊಲದಲ್ಲಿ ಉಳುಮೆಯನ್ನು ಮಾಡಿ ಬೆಳೆಯನ್ನು ತೆಗಿತಾ ಇರುವುದು ಕೂಡ ನೋಡ್ತಾ ಇದ್ದೇವೆ. ಹೀಗಿರುವಾಗ ಆ ಸ ಒಂದು ಬೆಳೆಯನ್ನು ತೆಗಿಬೇಕಾದರೆ ನೀರು ನಮಗೆ ಮುಖ್ಯ. ನೀರು ಇದ್ರೇ ಈ ನಮ್ಮ ಜಮೀನಿನಲ್ಲಿ ನಾವು ಏನಾದರೂ ಒಂದು ಬೆಳೆಯನ್ನು ತೆಗೆದುಕೊಂಡು ಬಾಳಲಿಕ್ಕೆ ಸಾಧ್ಯ ಅನ್ನುವಂಥ ಕಟು ಸತ್ಯವನ್ನು ಕೂಡ ಅಲ್ಲಿಯ ಜನರು ಅರಿತಿದ್ದಾರೆ. ಹಾಗಿರುವಾಗ ವಿಜಯಪುರದ ವಿಜಯಪುರ ಜಿಲ್ಲೆಯ ಜನರು ಯಾವಾಗಲೂ ಕೂಡ ಪರಿಶ್ರಮ ಜೀವಿಗಳು ಹಾಗೂ ಯಾವಾಗಲೂ ಕೂಡ ಅವರು ತತ್ವ ನಿಷ್ಠೆ ಹಾಗೂ ದೇವರಲ್ಲಿ ನಂಬಿಕೆಯುಳ್ಳಂಥ ಜನರು. ಹೀಗಿರುವಾಗ ಬಿಜಾಪುರ ಜಿಲ್ಲೆಯಲ್ಲಿ ಹಲವಾರು ಜನ ಪುಣ್ಯಪುರುಷರು ಸಾಕಷ್ಟು ಜನ ಆಗಿ ಹೋಗಿದ್ದಾರೆ. ಅವರಲ್ಲಿ ಬಹುತೇಕರನ್ನು ನಾವು ನೆನೆಯುವುದು ಕೂಡ ಅಷ್ಟೇ ಸತ್ಯ, ಅದು ಪ್ರಸ್ತುತ ಕೂಡ. ಹೀಗಿರುವಾಗ ಜ್ಞಾನ ಯೋಗಾಶ್ರಮದ ಶ್ರೀ ಸಿದ್ದೇಶ್ವರ ಸ್ವಾಮಿಗಳು, ಲಚ್ಚಾಣದ ಶ್ರೀ ಮುತ್ಯಾರವರು, ಲಚ್ಚಾಣದ ಮುತ್ಯಾರವರು, ಮಹಾಳಿಂಗರಾಯ ಅವರು ಹಾಗೂ ಗ ಸದಾಶಿವಪ್ಪನವರು ಸದಾಶಿವನಪ್ಪನವರು ಹಾಗೂ ಸಿಂದಗಿಯ ಯೋಗಿಗಳನ್ನು ಕೂಡ ಈ ಸಂದರ್ಭದಲ್ಲಿ ನಾವು ನೆನಪು ಮಾಡಿಕೊಳ್ಳಬೇಕು. ಹೀಗಿರುವಾಗ ಇಂಥ ತಪೋನಿಧಿಗಳು, ಇಂಥ ಪರಮ ಪೂಜ್ಯರು, ಇಂಥ ನಡೆದಾಡುವ ದೇವರು ಆ ಪುಣ್ಯ ಭೂಮಿಯಲ್ಲಿ ಇದ್ದು ತಮ್ಮ ಸಾತ್ವಿಕತೆಯಿಂದ, ತಮ್ಮ ಒಂದು ಒಳ್ಳೆಯ ನುಡಿಗಳಿಂದ ಅಲ್ಲಿಯ ಜನರ ಜೀವನವನ್ನು ಪಾವನಗೊಳಿಸಿರ್ತಕ್ಕಂಥ ಹೆಮ್ಮೆಯ ನಾಡು ವಿಜಯಪುರ ಜಿಲ್ಲೆ. ಹೀಗಿರುವಾಗ ಆ ವಿಜಯಪುರ ಜಿಲ್ಲೆ ಬರಗಾಲಕ್ಕೆ ತುತ್ತಾಗಿ ತನ್ನ ಒಂದು ಜನರಿಗೆ ಯಾವಾಗಲೂ ಕೂಡ ಕಷ್ಟಗಳನ್ನೇ ನೀಡ್ತಾ ಬಂದಿರೋದು ಕೂಡ ಅಷ್ಟೇ ಸತ್ಯ. ಹೀಗಿರುವಾಗ ಮೊನ್ನೆ ಮತ್ತೆ ಅದಕ್ಕೆ ಒಂದು ಇನ್ನೊಂದು ಅಡ್ಡ ಹೆಸರು ಕೂಡ ಇದೆ. ವಿಜಯಪುರ ಜಿಲ್ಲೆಗೆ ಬಿಸಿಲೂರು ಅಂತೇಳಿ ಕರೀತಾರೆ. ಯಾಕಂದರೆ ಬಿಸಿಲ ಬಿಸಿಲಿನ ಪ್ರಖರತೆ ಅಲ್ಲಿ ಎಷ್ಟಿದೆ ಅಂದರೆ ಸುಮಾರು ಬೇಸಿಗೆಯ ದಿನಗಳಲ್ಲಿ ಸುಮಾರು ಐವತ್ತು ಡಿಗ್ರಿ ಸೆಲ್ಸಿಯಸ್ವರೆಗೂ ಕೂಡ ಅಲ್ಲಿಯ ತಾಪಮಾನ ಇರ್ತೈತಿ ಅನ್ನೋದು ಕೂಡ ಅಷ್ಟೇ ಸತ್ಯ. ಹೀಗಿರುವಾಗ ಅಲ್ಲಿಯ ಜನರು ಪರಿಶ್ರಮ ಜೀವಿಗಳು ಹಾಗೂ ಕಷ್ಟಮಯ ಜೀವಿಗಳು ಅನ್ನುವಂಥ ವಸ್ತುಸ್ಥಿತಿಯನ್ನು ಕೂಡ ನಾವು ಅರಿತುಕೊಳ್ಬೇಕು. ಇಂಥ ಒಂದು ಪರಿಸ್ಥಿತಿಯಲ್ಲಿ ಮೊನ್ನೆ ನಡೆದಿರತಕ್ಕಂಥ ಬೀಭತ್ಸ ಘಟನೆ ಅದು ಮನಕಲು ಮನ ಕಲಕುವ ಘಟನೆ ಅಂತಲೇ ನಾನು ಹೇಳಲಿಕ್ಕೆ ಬಯಸ್ತೀನಿ. ಈ ಸಂದರ್ಭದಲ್ಲಿ ಲಚ್ಯಾನ್ ಅನ್ನುವಂಥ ಊರು, ಆ ಊರಿನಲ್ಲಿ ಹೊಲದಲ್ಲಿ ಅಂದರೆ ಜಮೀನಿನಲ್ಲಿ ಬೋರ್ವೆಲ್ ಕೊರೆಸಿದ್ರು. ಯಾಕಂದರೆ ನೀರಾವರಿ ಮಾಡಿ ತಾವು ತಮ್ಮ ಜೀವನವನ್ನು ಸಾಗಿಸಲಿಕ್ಕೆ ಬೋರ್ವೆಲ್ ಕೊರೆಸಿದ್ರು. ಆದರೆ ನೀರು ದೊರೆಯದೆ ಅದು ನಿರುಪಯುಕ್ತ ಬೋರ್ವೆಲ್ ಆಗಿತ್ತು. ಹೀಗಿರುವಾಗ ಆ ಬೋರ್ವೆಲ್ಲನ್ನು ಕೊರೆಸಿದಂಥ ಆ ಹೊಲದ ಯಜಮಾನ ಅದನ್ನು ಹಾಗೇ ಬಿಟ್ಟು ತನ್ನ ದೈನಂದಿನ ಕೆಲಸಗಳಲ್ಲಿ ತೊಡಗಿಕೊಂಡಿದ್ದರು ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇವೆ. ಹೀಗಿರುವಾಗ ಅವರ ಮಗ ಸಾತ್ವಿಕ್ ಅನ್ನುವರು, ಸಾತ್ವಿಕ್ ಅನ್ನುವಂಥ ಒಂದು ವರ್ಷ ಎರಡು ತಿಂಗಳ ಒಂದು ಹಸುಗೂಸು ಅದು ಆಡ್ತಾ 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 ಆ ಒಂದು ಬೋರ್ವೆಲ್ನಲ್ಲಿ ಬಿದ್ದು ಅದು ತನ್ನ ಜೀವನ ಮರಣದ ಒಂದು ಹೋರಾಟದಲ್ಲಿ ಇರುವಾಗ ಆ ತಾಯಿ ಹಾಗೂ ಆ ಮನೆಯವರು, ತಂದೆ ಎಲ್ಲರೂ ಕೂಡಿಕೊಂಡು ಮಗುವನ್ನು ಹುಡುಕಲಿಕ್ಕೆ ಪ್ರಾರಂಭ ಮಾಡಿದರು. ಪ್ರಾರಂಭ ಮಾಡಿ ಮಾಡುವಂಥ ಸ ಮಾಡಿದಂಥ ಸಂದರ್ಭದಲ್ಲಿ ಬೋರ್ವೆಲ್ನಲ್ಲಿ ಹೋದಾಗ ಆ ಮಗುವಿನ ಕಾಲ್ಗೆಜ್ಜೆಯ ಸಪ್ಪಳ ಕೇಳ್ತೀವಿ. ಆ ಕಾಲ್ಗೆಜ್ಜೆಯ ಸಪ್ಪಳನ್ನು ಕೇಳಿದಾಗ ಅವರ ಜಂಘಾಬಲವೇ ಉಡುಗಿ ಹೋದಂತಾಗಿ ಹೊಯ್ಕೋ ಬಡ್ಕೋ ಕೂಡ ಸ್ಟಾರ್ಟ್ ಪ್ರಾರಂಭ ಮಾಡಿದರು. ಹೀಗೆ ಪ್ರಾರಂಭ ಮಾಡಿರತಕ್ಕಂಥ ಅವರ ಒಂದು ರೋದನಕ್ಕೆ ಅಲ್ಲಿ ಊರಿನ ಜನರು ಕೂಡ, ಅಕ್ಕಪಕ್ಕದ ತೋಟಗಳಲ್ಲಿ ಇರ್ತಕ್ಕಂಥ ಜನರು ಕೂಡ ಧಾವಿಸಿ ಬಂದು ಈ ಒಂದು ಘಟನೆಯನ್ನು ನೆನೆದು ಮಮ್ಮಲ ಮರುಗಿದರು. ಆದರೂ ಅವರು ಮರುಗಿ ಅಷ್ಟಕ್ಕೆ ಸುಮ್ಮನಾಗಲಿಲ್ಲ. ಅವರು ಸ್ಥಳೀಯ ಪೊಲೀಸ್ ಠಾಣೆಗಳಿಗೆ ತಿಳಿಸಿದರು. ವಿದ್ ತಿಳಿಸಿದಾಗ ಆ ಪೊಲೀಸ್ ಠಾಣೆಯ ಸಿಬ್ಬಂದಿಗಳು ಜಿಲ್ಲಾ ಪೊಲೀಸ್ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಜೊತೆಗೆ ಆರೋಗ್ಯಾಧಿಕಾರಿಗಳಿಗೆ ಜೊತೆಗೆ ಅಗ್ನಿಶಾಮಕ ದಳದವರಿಗೂ ಕೂಡ ವಿಷಯವನ್ನು ಮುಟ್ಟಿಸಿದರು. ಆ ಒಂದು ಸಂದರ್ಭದಲ್ಲಿ ಅವರೆಲ್ಲರೂ ಕೂಡ ತಕ್ಷಣದಿಂದ ಕಾರ್ಯೋನ್ಮುಖರಾಗಿ ಆ ಬಾಲಕನ ಒಂದು ಜೀವವನ್ನು ಉಳಿಸಲಿಕ್ಕೆ ಸಾಕಷ್ಟು ಪರಿಶ್ರಮ ಪರಿಶ್ರಮ ಪಟ್ಟರು. ಆದರೂ ಕೂಡ ಅದು ಸಾಧ್ಯವಾಗದಿದ್ದಾಗ ಎನ್ ಡಿ ಆರ್ ಎಫ್ ಮತ್ತು ಎಸ್ ಡಿ ಆರ್ ಎಫ್ ತಂಡಗಳನ್ನು ಕೂಡ ಕರೆಸಿಕೊಂಡರು. ಕರೆಸಿಕೊಂಡು ಆ ಮಗುವಿನ ಪ್ರಾಣ ರಕ್ಷಣೆಗಾಗಿ ತಮ್ಮ ಪ್ರಾಣದ ಹಂಗು ತೊರೆದು ಅವರು ಹಗಲಿರುಳು ಕೂಡ ಇಪ್ಪತ್ತು ಗಂಟೆಗಳ ಕಾಲ ಕಾರ್ಯಾಚರಣೆಯನ್ನು ನಡೆಸಿ ಆ ಮಗುವನ್ನು ರಕ್ಷಣೆ ಮಾಡಿದರು. ಮತ್ತು ಮಗು ನಮ್ಮ ನಡುವೆ ಈಗ ಸುರಕ್ಷಿತವಾಗಿ ತಾಯಿಯ ಮಡಿಲಲ್ಲಿ ಸೇರಿದೆ ಅಂತಲೇ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಹೀಗಿರುವಾಗ ಆ ಕಾರ್ಯೋನ್ಮುಖ ಆ ಕಾರ್ಯದಲ್ಲಿ ಕಾರ್ಯೋನ್ಮುಖರಾದ ಸಿಬ್ಬಂದಿಗಳು ಹಾಗೂ ಪೊಲೀಸರು ಹಾಗೂ ಆರೋಗ್ಯ ಇಲಾಖೆಯವರು, ಅಗ್ನಿಶಾಮಕ ದಳದವರು, S D R S D R F ಅವರು, ಎನ್ ಡಿ ಆರ್ ಎಫ್ದವರು, ಜೊತೆಗೆ ಸುತ್ತಮುತ್ತಲಿನ ಸಮಸ್ತ ನಾಗರಿಕ ನಾಗರಿಕರು ಕೂಡ ಅವರು ಆ ಒಂದು ಕಾರ್ಯವನ್ನು ಮಾಡ್ತಾ ಆ ಒಂದು ಎಲ್ಲರ ಮುಖದಲ್ಲಿ, ಎಲ್ಲರ ಭಾವನೆಗಳಲ್ಲಿ ಇರ್ತಕ್ಕಂಥ ಒಂದು ಭಾವನೆ ಏನಂತಂದರೆ, ಮತ್ತೆ ಜೀವಂತವಾಗಿ ಬರಲಿ ಸಾತ್ವಿಕ್ ಅನ್ನುವಂಥ ಕೋಟ್ಯಾಂತರ ಜನರ ಒಂದು ಒಕ್ಕೊರಲಿನ ಬೇಡಿಕೆಯಾಗಿತ್ತು. ಆ ಒಕ್ಕೊರಲಿನ ಬೇಡಿಕೆಯನ್ನು ಪರಮಾತ್ಮ ಈಡೇರಿಸಿದ. ಸುರಕ್ಷಿತವಾಗಿ ಸಾತ್ವಿಕ್ ನಮ್ಮ ನಿಮ್ಮೆಲ್ಲರ ನಡುವೆ ಇವತ್ತು ಜೀವಂತವಾಗಿದ್ದಾನೆ. ಹೀಗಿರುವಾಗ ಅವನನ್ನು ಕೊರೆದು ಅವನನ್ನು ಬೋರ್ವೆಲ್ಲನ್ನು ಕೊರೆದಿರ್ತಕ್ಕಂಥ ಆ ಒಂದು ಇಪ್ಪತ್ತು ಅಡಿಯ, ಅಂದರೆ ಏಳ್ನೂರ ಹತ್ತು ಅಡಿ ಕೊರೆದಿದ್ದರು. ಅದರಲ್ಲಿ ಇಪ್ಪತ್ತು ಅಡಿಗೆ ಆ ಬಾಲಕ ಸಿ ನುಸು ಹೋಗಿದ್ದ. ಆ ಸಂದರ್ಭದಲ್ಲಿ ಆ ಒಂದು ಪರಿಸ್ಥಿತಿಯಲ್ಲಿ ಇಪ್ಪತ್ತು ಅಡಿಗಳಷ್ಟು ತಗ್ಗಿನಲ್ಲಿ ಯಾವ ರೀತಿ ಕೊರಿಬೇಕು, ಆ ಸುರಕ್ಷಿತವಾಗಿ ಮಗುವನ್ನು ತರಬೇಕು ಅನ್ನುವಂಥ ಒತ್ತಡವೂ ಕೂಡ ಆ ತಂಡಗಳಲ್ಲಿ ಇತ್ತು. ನುರಿತ ತಜ್ಞರಿದ್ದರು, ಜೊತೆಗೆ ಅನುಭವಿ ಜ ಅನುಭವಿ ಸಿಬ್ಬಂದಿಗಳು ಕೂಡ ಅಲ್ಲಿ ಇದ್ದರು. ಹೀಗಿರುವಾಗ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಕೂಡ ಇಪ್ ಎರಡು ನೂರ ಇಪ್ಪತ್ತು ಆಳದ ಪ್ರಪಾ ಪ್ರಪಾತಕ್ಕೆ ಹೋದರೆ ಇನ್ನೂ ಹೆಚ್ಚಿನ ತೊಂದರೆ ಆಗ್ಬೋದಂತ ಒಂದು ಒಂದು ಪರಿಸ್ಥಿತಿಯಲ್ಲಿ ಇಪ್ಪತ್ತು ಅಡಿಗಳಿಗೆ ಅಡ್ಡಲಾಗಿ ಕೊರೆಯಲಾಗಿ ಆ ಮಗು ಸುರಕ್ಷಿತವಾಗಿ ಸಿಗುವಂಥ ಪರಿಸ್ಥಿತಿ ನಿರ್ಮಾಣವಾದರೂ ಕೂಡ ಆಮೇಲೆ ಸ್ವಲ್ಪ ಸ್ವಲ್ಪ ಅದು ಕೆಳಗೆ ಇಳಲಿಕ್ಕೆ ಪ್ರಾರಂಭ ಮಾಡಿತು. ಅದನ್ನು ತಪ್ಪಿಸಲಿಕ್ಕೆ ಆಕ್ಸಿಜನನ್ನು ಪೂರೈಸಿ ಪೂರೈಸಿದರು. ಜೊತೆಗೆ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಂಡು ಇಡೀ ತಂಡ ಇಡೀ ತಂಡ ಆ ಒಂದು ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡು ಸಮಸ್ತ ನಾಡಿನ ಜನರು ಕೂಡ, ಕೋಟ್ಯಾಂತರ ಜನರು ಕೂಡ, ಸುತ್ತಮುತ್ತಲಿನ ಜನರು ಕೂಡ ಈ ಸಂದರ್ಭದಲ್ಲಿ ತಮ್ಮ ಬೇ ಒಕ್ಕೊರಲಿನ ಬೇಡಿಕೆ ಅಂದರೆ ಸಾತ್ವಿಕ್ ಜೀವಂತವಾಗಿ ಬಾ ಮಗನೇ ಎನ್ನುವಂಥ ಒಂದು ಮೊರೆಯನ್ನು ಕೂಡ ದೇವರಲ್ಲಿ ಹೋದರು. ಹೀಗಿರುವಾಗ ಲಚ್ಯಾಣದ ಮುತ್ಯಾರೇ ಪರಮಾತ್ಮನ ಅವತಾರವಾಗಿ ಬಂದು ಆ ಒಂದು ಸಿಬ್ಬಂದಿಯ ರೂಪದಲ್ಲಿ ಬಂದು ಅವರನ್ನು, ಅಂದರೆ ಸಾತ್ವಿಕನನ್ನು ರಕ್ಷಣೆ ಮಾಡಿದಂಥ ಒಂದು ಪುಣ್ಯಭೂಮಿ ಲಚ್ಯಾಣ ಭೂಮಿ. ಇಂಥ ಲಚ್ಯಾಣ ಭೂಮಿಯಲ್ಲಿ ಇರ್ತಕ್ಕಂಥ ಇವರು ಮನೆತನ ಯಾವತ್ತೂ ಕೂಡ ಧಾರ್ಮಿಕ ಕ್ಷೇತ್ರದಲ್ಲಿ ಎತ್ತಿದ ಕೈ. ಹೀಗಿರುವಾಗ ಹೇಗೋ ಸುರಕ್ಷಿತವಾಗಿ ಸಾತ್ವಿಕ್ ಹೊರಬಂದಿದ್ದಾನೆ. ಆ ಬಂದಂಥ ಸಾತ್ವಿಕನಿಗೆ ಯಾವತ್ತೂ ಕೂಡ ಏನೂ ಆಗಬಾರ್ದು ಅನ್ನುವಂಥ ಉದ್ದೇಶದಿಂದ ಅವರು ಸಿದ್ದರಾಮೇಶ್ವರ ಅನ್ನುವಂಥ ಒಂದು ನಾಮಕರಣವನ್ನು ಕೂಡ ಇನ್ಮೇಲೆ ಮಾಡ್ತಾರಂತೆ. ಆ ಒಂದು ಹೆಸರು ಸಿದ್ದ ಲಚ್ಯಾಣದ ಸಿದ್ದರಾಮೇಶ್ವರನ ಹೆಸರು. ಹೀಗಿರುವಾಗ ಸಿದ್ದರಾಮೇಶ್ವರನನ್ನು ಕರೆಯುವಂಥ ಹೆಸರು ಅಜರಾಮರವಾಗಲಿ, ಸಾತ್ವಿಕನ ಒಂದು ಬಾಳು ಹಸನಾಗಲಿ, ಈ ನಿಟ್ಟಿನಲ್ಲಿ ಅವನನ್ನು ಸಂರಕ್ಷಣೆ ಮಾಡಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಒಳ್ಳೆಯದಾಗಲಿ ಅನ್ನುವಂಥ ಹಾರೈಕೆಯನ್ನು, ಶುಭವನ್ನು ಈ kannadiga channel yt ಮುಖಾಂತರ ನಾನು ಹೇಳಲಿಕ್ಕೆ ಬಯಸ್ತೀನಿ. ಹೀಗಿರುವಾಗ ಸುರಕ್ಷಿತವಾಗಿ ಹೊರಗೆ ಬಂದಂಥ ಮಗನನ್ನು ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಿದಾಗ ಅವನಿಗೆ ಯಾವುದೇ ಒಂದು ಗಂಭೀರವಾದಂಥ ಒಂದು ಪರಿಸ್ಥಿತಿ ಇರಲಿಲ್ಲ. ಹೀಗಿರುವಾಗ ಸ್ಥಳೀಯ ಆರೋಗ್ಯ ಇಲಾಖೆಯ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಕರೆದುಕೊಂಡು ಹೋಗಿ, ಜೊತೆಗೆ ಜಿಲ್ಲಾ ಆಸ್ಪತ್ರೆಗೆ ಕರೆದುಕೊಂಡು ಆ ಮಗುವಿಗೆ ಚಿಕಿತ್ಸೆಯನ್ನು ನೀಡ್ತಾ ಇದ್ದಾರೆ. ಆ ಚಿಕಿತ್ಸೆ ಅಂದರೆ ಆಕ್ಸಿಜನ್ ಕೊಟ್ಟಿದ್ದರು, ಜೊತೆಗೆ ಅವನ ಹಾರ್ಟ್ ಬೀಟು, ಶುಗರು, ಜೊತೆಗೆ ಇನ್ನೂ ಹಲವಾರು ಥರದ ಚಿಕಿತ್ಸೆಗಳನ್ನು ನೀಡಿ ಆ ಮಗುವು ಸುರಕ್ಷಿತವಾಗಿದೆ, ಅವರ ಅವನ ಆರೋಗ್ಯದಲ್ಲಿ ಯಾವುದೇ ಕೂಡ ಏರುಪೇರುಗಳು ಇಲ್ಲ ಅನ್ನುವಂಥ ಒಂದು ಶುಭ ಸಂದೇಶವನ್ನು ಕೂಡ ವೈದ್ಯಾಧಿಕಾರಿಗಳು ನೀಡಿದ್ದಾರೆ. ಹೀಗಿರುವಾಗ ಎಂಥ ಒಂದು ಕಲ್ಲು ಹೃದಯವೂ ಕೂಡ ಕರಗಿ ನೀರಾಗುವಂತೆ kannadiga channel yt ಕೂಡ ಆ ಒಂದು ಸಂದರ್ಭದಲ್ಲಿ ನಾನು ಕಣ್ಣೀರನ್ನು ತಂದೆ. ನನ್ನ ನನ್ನ ಭಾವನೆಗಳು ಉಮ್ಮಳಿಸಿ ಬಂದಾಗ ನನ್ನ ಕಣ್ಣಂಚಿನಲ್ಲಿ ನೀರುಗಳು ಕೂಡ ಉಂಟಾದವು. ಆ ಪರಿಸ್ಥಿತಿ ಯಾರಿಗೂ ಬರಬಾರ್ದು. ಹೀಗೆ ಬರಬಾರ್ದಂತಂದರೆ ನಾವು ಮುನ್ನೆಚ್ಚರಿಕೆ ಕ್ರಮ ಕೈಗೊಳ್ಳಬೇಕು. ಸಮಸ್ತ ನಾಡಿನ ರೈತ ಬಾಂಧವರಲ್ಲಿ ನಾನು ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ಪ್ರಾರ್ಥನೆ ಮಾಡ್ಕೊಳ್ಳೋದೇನೆಂದರೆ, ಬೇಕಾದರೆ ನಿಮ್ಮ ಪಾದಕ್ಕೆ ನಾನು ಸಾಷ್ಟಾಂಗವೆರಗ್ತೀನಿ. ನೀವೆಲ್ಲರೂ ಕೂಡ ಬೋರ್ವೆಲ್ ಹಾಕಿಸಿದವರು, ನಿರುಪಯುಕ್ತ ಬೋರ್ವೆಲ್ ಇದ್ದರೆ ತಕ್ಷಣದಿಂದ ಈ ಕೂಡಲೇ ಅವನ್ನು ನೀವು ಮುಚ್ಚಿರಿ. ಮುಚ್ಚಿದರೆ ನಿಮ್ಮ ಮಕ್ಕಳು ಹಾಗೂ ನೀವು ನಿಮ್ಮ ಜೀವನಕ್ಕೆ ಅನುಕೂಲವಾಗುವಂಥ ಕೋಳಿಗಳೇ ಆಗಲಿ, ಮೇಕೆಗಳೇ ಆಗಲಿ ಹಾಗೂ ಯಾರೇ ಆಗಲಿ ಆ ಒಂದು ಗುಂಡಿಗೆ ಬೀಳದಂತೆ ಎಚ್ಚರ ವಹಿಸಬೇಕು. ಅಕಸ್ಮಾತ್ ಏನಾದರೂ ಹೆಚ್ಚು ಕಡಿಮೆಯಾಗಿ ಜೀವಕ್ಕೆ ಅಪಾಯ ಬಂದಾಗ ನಾವು ಓಡಾಡುವುದು ಬೇಡ. ಹೀಗಿರುವಾಗ ನಾಡಿನ ಸಮಸ್ತ ರೈತ ಬಾಂಧವರಲ್ಲಿ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ, ನೀವು ಈ ತಕ್ಷಣದಿಂದ ನಿಮ್ಮ ನಿರುಪಯುಕ್ತ ಬೋರ್ವೆಲ್ಗಳನ್ನು ತಕ್ಷಣದಿಂದ ನೀವು ಮುಚ್ಚಿರಿ. ನಿಮ್ಮ ಮಕ್ಕಳನ್ನು, ನಿಮ್ಮ ಕುರಿ ಮೇಕೆಗಳನ್ನು, ಕೋಳಿಗಳನ್ನು, ನಾಯಿಗಳನ್ನು ಎಲ್ಲವನ್ನು ಕೂಡ ರಕ್ಷಣೆ ಮಾಡಿರಿ. ನಿಮ್ಮ ಜೀವನ ಅತಿ ಪಾ ಪವಿತ್ರವಾದದ್ದು. ಈ ಜೀವ ಹಗಲಲ್ಲಿ ಹು ಹಗಲೆಲ್ಲ ಹುಟ್ಟಿ ಬರುವಂಥ ಜೀವ ಅಲ್ಲ. ಇದು ಕಿರಾಣಿ ಅಂಗಡಿಗಳಲ್ಲೂ ಕೂಡ ಸಿಗುವಂಥ ವಸ್ತು ಅಲ್ಲ. ಇದರ ರಕ್ಷಣೆ ನಮ್ಮೆಲ್ಲರ ಹೊಣೆ ಅನ್ನುವಂಥ ಸಂದೇಶದೊಂದಿಗೆ ಇವತ್ತಿನ ಸಂಚಿಕೆಯನ್ನು ಇಲ್ಲಿ ಮುಗಿಸುವುದಕ್ಕಿಂತ ಪೂರ್ವದಲ್ಲಿ kannadiga channel Y T, ಇದು ನಿಮ್ಮೆಲ್ಲರ ಚಾನಲ್ಲು, ಸಮಸ್ತ ಕನ್ನಡಿಗರ ಚಾನಲ್ಲು. kannadiga channel Y ಟಿಗೆ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಈ ಒಂದು ಸಂಚಿಕೆಯನ್ನು ನಿಮ್ಮೆಲ್ಲ ಕನ್ನಡಿಗರಿಗೂ ಕೂಡ ತಲುಪಿಸ್ತಿರುವ ತಲುಪಿಸುವಂಥ ವ್ಯವಸ್ಥೆ ಮಾಡಿರಿ ಅಂತ ಕೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿಯವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.